ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ,
ಹಣ ಬಂದ, ಹಣ ಬಂದ, ಹಣ ಬಂದ.
ಹೇಗಿದ್ದೀರಾದರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪದ ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. So ಇವತ್ತು ಬೆಳಗ್ಗೆನೆ ಅಂದರೆ ಭಾನುವಾರ ಒಂದು ವಿಶೇಷವಾದ ಪಾನೀಯ ಕುಡಿಯೋದಕ್ಕೆ ಹೋಗ್ತಾ ಇದ್ದೀನಿ ಗುರು.
ಆಹಾ, ಈಗ ಗೊತ್ತಾಯ್ತು.
ಸೊ ಅದ್ರ ಬಗ್ಗೆ ತುಂಬ ಕೇಳ್ಪಟ್ಟೆ. ಸೊ ಹಾಗಾಗಿ ಅದು ಅಲ್ಲದೆ ನಮ್ಮ ಸ್ವಲ್ಪ ದೂರದಲ್ಲೇ ಇದೆ, ಎಷ್ಟು ಕಿಲೋಮೀಟ್ರ್ ಅಂತ ಒಂದು ಸತಿ ಹೇಳ್ತೀನಿ. ಬಟ್ ಹಾಗೆ ಈಗ ಇನ್ನೂ ಕಾಫಿ ಕುಡಿದೆ, ಸಮಯ ಬಂದ್ಬಿಟ್ಟು 7 ಹೊತ್ತಾಗಿದೆ.
ಆಯ್ತು, ಆಮೇಲೆ
ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದೆ, ನೈಟ್ ಹೋಗೋಣ ಅಂತ ಅಂದ್ಬಿಟ್ಟು ಈಗಾಗಲೇ ಸ್ವಿಚ್ ಆಫ್ ಮಾಡ್ಕೊಂಡು ಮನಿಕೊಂಡವ್ರೆ.
ಉಸಿರು ಮೊಕ್ಕೆ.
ತುಂಬ ಬೇಜಾರಾಗುತ್ತೆ, ಬಟ್ ಪರವಾಗಿಲ್ಲ, ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ನಾನು ಹೋಗೇ ಹೋಗ್ತೀನಿ, ಅದು ಯಾರ ಕೈಯಿಂದ ತಡೆಯೋಕ್ಕಾಗಲ್ಲ. ಸೊ ಇಲ್ಲಿಂದ ಸುಮಾರು 87 ಕಿಲೋಮೀಟ್ರು, 1.5 ಗಂಟೆ ಜರ್ನಿ ಇದೆ. ಅಂದರೆ ಕರ್ನಾಟಕ ಬಾರ್ಡ್ರ್ ದಾಟೋಗ್ಬೇಕು. ಇರಲಿ, ಏನಿವೆ 87 ಕಿಲೋಮೀಟ್ರು ಆರಾಮಾಗಿ ಹೋಗ್ಬೋದು, ಏನು ಟೆನ್ಷನ್ ಏನಿಲ್ಲ.
ನನ್ ಮೇಲೆ ಆಣೆ ಇಟ್ಟು.
ಎರಡು ಪ್ಲ್ಯಾನ್ ಇಕ್ಕೊಂಡು ಹೊರಟಿದ್ದೀನಿ ಇವತ್ತು. ಸಾಧ್ಯವಾದರೆ 3 ಪ್ಲೇಸ್ಗೆ ಹೋಗ್ತೀನಿ, ತಪ್ಪಿದ್ರೆ ಮಾಮೂಲಿ ಎರಡೇ ಪ್ಲೇಸ್ಗೆ. ಈಗ ದಾಬಸ್ಪೇಟೆಯಿಂದ ಹೊರಟೇನೆ. ಯಪ್ಪ ಏನು ಗುರು ಸಖತ್ತಾಗಿದೆ ಗುರು. ಯಮಹ ಕಂಪ್ನಿ RM5 ಆಗಿರ್ಬೋದು, MT-50 ಆಗಿರ್ಬೋದು, FZ ಆಗಿರ್ಬೋದು, ಓ ಸಖತ್ತಾದ ಗಾಡಿಗಳು ಅದಾವ ಗುರು ಈ ಕಡೆ.
ಹೌದಾ?
ಯಾವ್ದಾನ ಹೊಸ ಬೈಕು ತಗೊಂಡು ಈ ರೋಡಲ್ಲಿ ಹೋಗ್ತಾರೆ, ನಾವು ಅಜ್ಜಿ ಫೀಲೇ ಬೇರೆ ಗುರು. ಮಾರ್ನಿಂಗ್ ಟೈಮಲ್ಲಿ ಬೈಕ್ ಎತ್ಕೊಂಡು ಸೋಲೋ ರೈಡ್ ಹೋಗೋದಂದ್ರೆ ತಮಾಷೆ ಅಂತೂ ಅಲ್ಲವೇ ಅಲ್ಲ, ಅದೊಂಥರ ಹುಚ್ಚು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಬ್ಬಾ ಬಾ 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 ಗುರು, ಹೆಂಗ್ ಕಾಣುತ್ತೆ ನೋಡು, ಬಣ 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 ಗುಡ್ತಾ ಇದೆ ಬೆಟ್ಟ. ದೇವರಾಯನ ದುರ್ಗ ನೋಡಿ ಹೆಂಗ್ ಕಾಣುತ್ತೆ. ಮಾನ್ಸೂನ್ ಟೈಮಲ್ಲಿ ಹಚ್ಚ ಹಸಿರಿಂದ ಹಾಸಿಗೆ ಹೊದ್ಕೊಂಡು ಕುಂತಿರೋ ಬೆಟ್ಟ ಈಗ ಬಿಸಿಲಿಗೆ ಯಾವ ಥರ ಬೆಟ್ಟ ಗುಡ್ಡಗಳು ಸಕ್ಕತ್ತಾಗಿ ಕಾಣ್ತಾ ಇದೆ ನೋಡಿ, ಶೇಪ್ ಕೂಡ ಹಾಗೆ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಪ್ರಕೃತಿಯ ಮೈಮಾಟದ ಸೌಂದರ್ಯ ಹೇಗೆ ಕಾಣುತ್ತೆ ನೋಡ್ಗುರು. ಸಮ್ಮರ್ ಟೈಮಲ್ಲಿ ಒಂಥರ, ಮಾನ್ಸೂನ್ ಟೈಮಲ್ಲಿ ಒಂಥರ ಸಖತ್ತಾಗಿರುತ್ತೆ ದೇವರಾಯನ ದುರ್ಗ.
ಹಂಗೇಳ್ ಮತ್ತೆ.
ಜರ್ನಿ ಸ್ವಲ್ಪ ಲಾಂಗ್ ಇರೋದ್ರಿಂದ ಲಾಂಗ್ ಆಗುತ್ತೆ ವ್ಲಾಗು. ಸೊ ಹಾಗಾಗಿ ಸ್ವಲ್ಪ ಸ್ಟಾಪ್ ಮಾಡ್ತಾ ಇದೀನಿ ಇಲ್ಲಿಗೆ.
1 hour later.
So ಬಂದವರೇ, ಇನ್ನು ಕೇವಲ 4 ಕಿಲೋಮೀಟ್ರ್ ಇದೆ ಆ ಒಂದು ಪ್ಲೇಸಿಗೆ. ಈಗಿನ್ನು ಹೈವೇ ರಸ್ತೆಯಿಂದ ಪಾವಗಡ ಹೋಗೋ ರೂಟಲ್ಲಿ ಈಗ ಒಂದು ಹಳ್ಳಿಗೆ ನಾನು ಹೋಗೋ ಲೊಕೇಶನ್ಗೆ ಈಗ ಒಂದು ತಿರುವು ಸಿಕ್ಕಿದೆ. ಸೊ ಈ ತಿರುವಿಂದ ಇನ್ನು ಕೇವಲ 13 ನಿಮಿಷಕ್ಕೆ ಹೋದರೆ ಆ ಜಾಗಕ್ಕೆ ಹೋಗ್ತೀನಿ. ತುಂಬ ಲೇಟ್ ಆಗ್ಬಿಟ್ಟಿದೆ, ಅಂದರೆ ಸುಮಾರು ಅಲ್ಲೇ 8-9 ಗಂಟೆ ಆಗ್ಬಿಡ್ತು. ಕರೆಕ್ಟಾಗಿ 8:30ಗೆ ಅಲ್ಲಿ ಇರಬೇಕಾಯಿತು. ಬಟ್ ನೋಡೋಣ ಏನಾಗುತ್ತೆ ಅಂತ. ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಯಾಕೆ ಅಂದರೆ ಈಗ ನಾನು ಕೊಡೋ ಒಂದು ಇನ್ಫಾರ್ಮೇಷನಿಂದ ತುಂಬ ಆರೋಗ್ಯದಲ್ಲಿ ಸುಧಾರಣೆ ತರಬಹುದು.
ಒಪ್ತೆ ಕಡೆ.
ಒಪ್ತೆ.
ಏನಪ್ಪ ಹಿಂಗೆ ಹೇಳ್ತಾನೆ ಅಂತ ಅಂದ್ಕಡೆ ನೀವು ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ. ಸೊ ಇನ್ನೇನು ಹೇಳೋದು, ಸೊ ನೀರ ಕುಡಿಯೋಕೆ ಹೋಗ್ತಾ ಇದೀನಿ ಇವತ್ತು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾಕೆಂದರೆ ಹೋಸತಿ ಮಧುಗಿರಿ ಬಂದಾಗ ಕೆಲವ್ರು ಹೇಳಿದ್ರು ಇಲ್ಲಿ ಸಿಗುತ್ತೆ ಈ ಥರ ಅಂತಂತ. ಸೊ ಅದು ಅಲ್ಲದೆ ನನಗೆ ತುಂಬ ವಿಪರೀತವಾಗಿ excess of heat ಜಾಸ್ತಿ ಇರೋದ್ರಿಂದ ಸೊ ಒಂದ್ಸಲ ಟ್ರೈ ಮಾಡೋಣ, ಏನು ವರ್ಕ್ ಆಗುತ್ತಾ ಏನು ಅಂತ ನೋಡೋಣ ಅಂತ ಇವತ್ತು ಬಂದಿದ್ದೀನಿ.
ಹಂಗೇಳ್ ಮತ್ತೆ.
ಅದು ಅಲ್ಲದೆ ಲೊಕೇಶನ್ನೇ ಇದೆ ಗುರು ಆ ಜಾಗಕ್ಕೆ, ಈಚಲು ಹೆಂಡ ಅಂತ. ಅದಕ್ಕೋಸ್ಕರನೇ ನೋಡೋಣ ಪ್ರೈಸ್ ಎಷ್ಟಿರುತ್ತೆ, ಯಾವ ಥರ ಇರುತ್ತೆ ಈಚಲು ಹೆಂಡ. ಈಚಲು ಹೆಂಡ ಅಂತ ಅಂತಾರೆ ಕೆಲವರು, ಶೇಂದಿ ಅಂತಾರೆ, ಇನ್ನು ಕೆಲವರು ಕಳ್ಳು ಅಂತಾರೆ ಅಂತಾರೆ. ಸೊ ಒಬ್ಬೊಬ್ರು ಒಂದೊಂದು ರೀತಿ ಕರೀತಾರೆ. ನಾನು ಕಂಡ ಮಟ್ಟಿಗೆ ತೆಂಗಿನ ಮರದಲ್ಲಿ ಇಳಿಸೋದನ್ನು ನೋಡಿದ್ದೀನಿ, ಬಟ್ ಯಾವತ್ತೂ ಈಚಲು ಹೆಂಡದಲ್ಲಿ ಈಚಲು ಮರದಲ್ಲಿ ತೆಗೆಯೋದು ನಾನು ಯಾವತ್ತೂ ನೋಡಿಲ್ಲ, ವೀಡಿಯೋಗಳಲ್ಲಿ ನೋಡಿದ್ದೆ ಅಷ್ಟೇ. ಸೊ ಇವತ್ತು ಡೈರೆಕ್ಟಾಗಿ ನೋಡ್ತೀನಿ, ಅಲ್ಲಿಗೆ ಹೋದ್ಮೇಲೆ ಏನು ಎತ್ತ ಅಂತ ಅನ್ನೋದನ್ನ ಪೂರ್ತಿ ಇನ್ಫಾರ್ಮೇಷನ್ ಕೊಡ್ತೀನಿ. ಬಟ್ ಅದರಿಂದ ಏನೇನು ಬೆನಿಫಿಟ್ ಇದೆ ನಮಗೆಲ್ಲ, ಆರೋಗ್ಯದಲ್ಲಿ ಏನೇನು ಸುಧಾರಣೆ ತರ್ಬೋದು ಅದರಿಂದ ಅನ್ನೋದನ್ನು ಸಹ ಅಲ್ಲಿಗೆ ಹೋದ್ಮೇಲೆ ನಿಮಗೆಲ್ಲ ಡೀಟೇಲಾಗಿ ತಿಳಿಸ್ಕೊಡ್ತೀನಿ.
ಕಡೆ ಒಪ್ತೆ.
Location ಬಂತು ಗುರು, ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡವ ಯಾರಾದ್ರು ಇದ್ದಾರಾ? ಅವಾಗ ಕಾರ್ಗಳು ನಿಂತಿದ್ದಾವೆ, ಅವು ಮಡಕೆ ಎಲ್ಲ ಕಟ್ಟಿದ್ದಾರೆ. ಇದೆ ಅನ್ಸುತ್ತೆ ಗುರು. ಶ್ರೀಧರ್ ಸ್ಟ್ರೈಟಾ? ಹಾಂ ಸರಿ ಗುರು, ಶ್ರೀಧರ್ ಸ್ಟ್ರೈಟ್ ಅಂತೆ. ಓಹೋ, ಹೆಂಗ್ ಗುರು ಇಷ್ಟೊಂದು ಜನ ಬಂದಿದ್ದಾರೆ.
ನಮ್ ದೇಶ ರೀ.
ಲೊಕೇಶನ್ ಐತೆ ಈ ಜಾಗಕ್ಕೆ. ಯಪ್ಪ ಏನ್ ಗುರು ಇಷ್ಟೊಂದಿದಾವೆ ಈಟ್ಲು ಮರಗಳು ಎಲ್ಲ ಕಟ್ಟಿಬಿಟ್ಟಿದ್ದಾರೆ. ಅದೇ
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ಸಿಗುತ್ತೆ ಏನೋ ಗೊತ್ತಿಲ್ಲ, ನಾನು ತಗೊಂಡೋಗಿ ಬಂದಿಲ್ಲ, ಇಲ್ಲೇ ಒಂದ್ಸರಿ ಟೇಸ್ಟ್ ಮಾಡೋದಕ್ಕೆ ಬಂದೀನಿ. ಎಲ್ಲ ತಗೊಂಡೋಗ್ತಾ ಇದ್ದಾರೆ. ಓ ಏನು ಸ್ಪೆಷಲ್ ಎಲ್ಲ ಮಾಡಿಸ್ಕೊಂಬಂದಾರ ಗುರು.
ಜಾಲಿ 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 ಎಲ್ಲ ಜಾಲಿ.
ಓ ತೊಟ್ಟಿಗ್ತಾ ಇದೆ ನೋಡಿ ಇಲ್ಲಿ ಮಡಕೆಗೆ. ನೋಡಿ ಬುಡದಿಂದನೇ ತೆಗ್ದಿರೋ 1 2 3 4 5 6ನೇ ಸ್ಟೆಪ್ ಇದು. 6ನೇ ಸ್ಟೆಪ್ಪಿಗೆ ಏನು ಗುರು ಹಿಂಗೆ ಘಮ ಘಮ ಅಂತ ಇದೆ. ಯಪ್ಪ ಘಮ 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 ಅಂತ ಇದೆ.
ಅನಿಸ್ತಾಡಿಯಾ ಚುಮ ಚುಮ ಅನಿಸ್ತಾಡಿಯಾ.
ಒರಿಜಿನಲ್ ಹೇಳಿ ಸ್ವಾಮಿ.
ಮತ್ತೇನು ಹಾಕಿಲ್ವ ತಾತ ಇದಕ್ಕೆ?
ಇಲ್ಲ ಇಲ್ಲ ಸ್ವಾಮಿ, ಪ್ರಮಾಣ ಸತ್ಯವಾಗಿಲ್ಲ.
ಕೆಲವರು ಮತ್ತಾಕ್ತೀರಾ ಅಂತ ಹೇಳ್ತಾರೆ.
ಇಲ್ಲ ಸ್ವಾಮಿ.
ಸ್ವಲ್ಪ ಕೊಡಿ ನಮಗೆ, 1 ಲೀಟ್ರ್ ಸಾಕು ಕುಡಿಯೋದಕ್ಕೆ.
ಎಷ್ಟು ಬೇಕಾದ್ರೆ ಅಷ್ಟು ಕುಡಿದು ಅಲ್ಲೇ ಬಿಟ್ಟು.
ಹೌದಾ,
ಮುಂದಕ್ ನಿನಗೈತೆ, ಮುಂದಕ್ ನಿನಗೈತೆ.
ಚೆನ್ನಾಗಿದೆ ಅಣ್ಣ, ನಾವೆಂದೂ ಕುಡ್ದಿಲ್ಲ, ಇದೇ ಫಸ್ಟ್ ಬಂದಿರೋದು ಅದಕ್ಕೆ.
ನಾವು ಯಾವಾಗ ಬರ್ತಾನೆ ಇರ್ತೀವಿ.
ಹಾಂ
ಇದು ಮೇನ್ ಇದಕ್ಕೆ ಏನಪ್ಪ ಅಂದರೆ, ಬಾಡಿ ಎಷ್ಟು ಹೀಟ್ ಆಗಿದ್ರು ತುಂಬ ಒಳ್ಳೇದು.
ಹಾಂ ಹಾಂ
ಅದಕ್ಕೆ ಹೀಟು ಕಡಿಮೆ ಮಾಡುತ್ತೆ. ನಾವು ಯಾವಾಗೂ ಬರ್ತಾ ಇರ್ತೀವಿ ನಮ್ಮ.
ಡೈಲಿ.
ಮತ್ತೇನಾದ್ರು ಬರುತ್ತೆ ತಲೆ ಸುತ್ತು?
ಗ್ಯಾಸ್ಟ್ರಿಕ್ಕು ಆ ಥರ ಏನಿಲ್ಲ.
ಏನಿಲ್ಲ ಇದು.
ಹಾಂ,
ಗ್ಯಾಸ್ಟ್ರಿಕ್ಕೂ ತುಂಬ ತುಂಬಾ ಒಳ್ಳೆಯದು.
ಹೌದಾ?
ಔಷಧಿ ಹಾಕ್ತಾರೆ.
ಇಲ್ಲ
ಹಾಂ ಹಾಂ
ಔಷಧಿ ಹಾಕ್ತಾರೆ ಅಂದರೆ ಒಂದು ಮತ್ತು ಬರೋ ಥರ ಔಷಧಿ ಹಾಕ್ತಾರೆ,
ಇಲ್ಲ,
ಹಾಂ ಹಾಂ
ಶುಗರ್ ಹಾಕ್ತಾರೆ, ಮಿಕ್ಸ್ ಮಾಡಿರ್ತಾರೆ.
ಅದೆಲ್ಲ ಇದೇನಿಲ್ಲ,
ಬಟ್ ಇಲ್ಲಿ ಏನೂ ಇಲ್ಲ. ಇಲ್ಲಿ ಡೈರೆಕ್ಟಾಗಿ ನೋಡಿ ಮರಗಳಿದೆ ನೋಡಿ, ಡೈರೆಕ್ಟ್ ಆ ಮರಗಳೆಲ್ಲ ಹಂಗೆ
ಹಾಂ,
ಹಂಗೆ ಬಿಚ್ಚೋದು ಕೊಡೋದು.
ಬಿಚ್ಕೊಡ್ತಾರೆ, ಮಿಕ್ಸ್ ಮಾಡೋದಿಲ್ಲ.
ಹಾಂ
ಇದೆಲ್ಲ ಲೀಗಲ್ಲು,
ಮಾಡ್ಬೋದಾ? ಇಲ್ಲ ಲೀಗಲ್ ಈ ಕಡೆ?
ಹಾಂ,
ಎಲ್ಲ ಲೀಗಲ್ಲೇ.
ಹಾಂ ಹಾಂ ಹಾಂ
ಆಂಧ್ರ ಇದು ಲಾಸ್ಟ್ ಬಾರ್ಡ್, ಕರ್ನಾಟಕ ಜಿಲ್ಲೆ ಬಾರ್ಡ್.
ಹಾಂ, ಗೊತ್ತಾಯ್ತು.
ಹಾಂ
ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ.
ಹಾಂ, ತುಮಕೂರಿಂದನೇ ಬಂದಿದ್ದು ನಾವು.
ಹಾಂ ಹಾಂ,
ಹಾಂ
ಯಾರೋ ಹೇಳಿದ್ರು ಹೊಸದಿ ಮಧುಗಿರಿ ಬಂದಿದ್ದೆ, ಬಂದಾಗ ಈ ಥರ ಸಿಗುತ್ತಿಲ್ಲಿ ಅಂತಂದರು.
ಹಾಂ ಹಾಂ
ಅದು ಮತ್ತು ಈಟ್ಗೂ ಮತ್ತು ಮೈಕೈ ನೋವಿಗೆ ಗ್ಯಾಸ್ಟ್ರಿಕ್ಕಿಗೆ ಎಲ್ಲ ಒಳ್ಳೇದಂತೆ,
ಗ್ಯಾಸ್ಟ್ರಿಕ್ಕು.
ಎಲ್ಲ ಒಳ್ಳೇದು,
ಒಂದ್ಸತಿ ಕುಡಿದು ನೋಡು ಅಂತಂದಿರು.
ಹ್ಞೂ
ಅದಕ್ಕೋಸ್ಕರ ನನಗೂ ಎಕ್ಸಸ್ ಆಫ್ ಹೀಟ್ ಇತ್ತಲ್ಲ, ಅದಕ್ಕೊಂದ್ಸತಿ
ಹಾಂ, ಎಕ್ಸಸ್ ಆಫ್ ಹೀಟಿಗೆ ತುಂಬ ತುಂಬಾ ಒಳ್ಳೆಯದು.
ಒಳ್ಳೇದಿದು,
ಒಂದ್ಸಲ ಟ್ರೈ ಮಾಡೋಣ ಅಂತ ಸ್ವಲ್ಪ ಬಂದೆ ನಾನು.
ಹಾಂ
ಹಾಗೆ ಜನಕ್ಕೂ ಒಂದು ಸ್ವಲ್ಪ ತಿಳಿಸ್ಕೊಡೋಣ, ನಂದೇ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ ಜನಕ್ಕೂ ಒಂದು ಸ್ವಲ್ಪ ತಿಳಿಸ್ಕೊಡೋಣ, ಈ ಜಾಗಕ್ಕೆ ಬರೋರು ಬರಲಿ ಅಂತ ಬಂದೆ.
ಹಾಂ ಹಾಂ ಹಾಂ,
ಒಪ್ತೆ ಕಡೆ ಒಪ್ತೆ.
ಏನು ಪ್ರಾಬ್ಲಮ್ ಅಲ್ಲ ತಾನೇ ವೀಡಿಯೋ ಮಾಡ?
ಏನಿಲ್ಲ.
ಈ ತಲೆನೇ ಕೆಡಿಸ್ಕೊಬೇಡಿ. ಇದು ಲೀಗಲ್ಲು.
ಹಾಂ ಹಾಂ
ಹಾಂ,
ಅನ್ಲೀಗಲ್ ಆದರೆ ಆಗಬಾರ್ದು ಅಂತ ಒಂದಿತ್ತು.
ಹಾಂ,
ಲೀಗಲ್ ಇದು. ಲೈಸೆನ್ಸ್ ಇದೆ ಅವ್ರ ಹತ್ರ.
ಹೌದಾ? ಅಂದರೆ ಬೆಳಗ್ಗೆ ಎಷ್ಟರಿಂದ ಎಷ್ಟು ತನಕ ಇರುತ್ತಣ್ಣ ಇದು ಸಿಗುತ್ತೆ?
ಬೆಳಿಗ್ಗೆ 5:30ಇಂದನೇ ಸ್ಟಾರ್ಟು.
ಇದು ಹಾಂ, 5,
5:30ಯಿಂದ
5:30 ನೋಡಿ, 9 ಗಂಟೆ ಅಲ್ಲ, 10 ಗಂಟೆ ಲಾಸ್ಟು
6, 9 ಗಂಟೆ, 10 ಗಂಟೆ.
10 ಗಂಟೆ ಲಾಸ್ಟ್. 10 ಗಂಟೆ ಮೇಲೆ ಸಿಗೋದಿಲ್ವಾ?
ಹ್ಞೂ, ಇರ್ತೈತೆ, ಅದು ಬರಲ್ಲ ಜನ.
ಸಿಗುತ್ತೆ. ಬಟ್ ಏನು ಅಷ್ಟೊಂದು ಚೆನ್ನಾಗಿರಲ್ಲ ಆ ಮೂಮೆಂಟ್ಗೆ, ಚೇಂಜ್ ಆಗಿಬಿಡುತ್ತೆ ಟೇಸ್ಟು,
ಹಾಂ
ಅಂದರೆ ಜಾಸ್ತಿ ಹುಳಿ ಬರುತ್ತೆ, ಹಾಂ, ಮಜ್ಜಿಗೆ ಥರ.
ಹುಳಿ ಬಂದ್ಬಿಡುತ್ತೆ ಅಷ್ಟೊತ್ತಿಗೆ, ಅದು ಹುಳಿ ಬಂದ್ಬಿಡುತ್ತೆ ಮಜ್ಜಿಗೆ ಥರ.
ಹಾಂ,
ಹಾಂ ಹಾಂ, ಓಕೆ ಓಕೆ ಓಕೆ.
ಹಂಗಾಗಿ ಇವಾಗ ಏನಾಗುತ್ತಪ್ಪ ಅಂದರೆ,
ಹಾಂ
ಗೊತ್ತಾಗಿಲ್ಲ
ಇವಾಗ ಅರ್ಲಿ ಮಾರ್ನಿಂಗ್ ಆದರೆ ಅದ್ರ ಟೇಸ್ಟ್ ಕ್ಲೀನಾಗಿರುತ್ತೆ.
ಹಾಂ,
ಇರ್ತೈತೆ,
ಓಕೆ ಓಕೆ. ಅಂದರೆ ಜಾಸ್ತಿ ಹುಳಿ ಇರುತ್ತಾ, ಸ್ವೀಟ್ ಥರ ಇರುತ್ತಾ ಇದು?
ಇದು ಸ್ವೀಟ್ ಥರನೇ ಇರುತ್ತೆ.
ಸುಮಾರಾಗಿರ್ತೀವಿ,
ಹಾಂ
ಲೇಟ್ ಆದಷ್ಟು ಹುಳಿ ಆಗುತ್ತೆ. 10 ಗಂಟೆ, 11 ಗಂಟೆ, 1 ಗಂಟೆ, 2 ಗಂಟೆ ಅಂತಂದರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ.
ಹಾಂ, ಇದಕ್ಕೆ ನೆಂಚ್ಕೊಳೋ ಥರ ಏನಾದ್ರು
ನಂಚ್ಕೊಳ್ಳೋಕ್ಕಿಲ್ಲ ಅಂದ್ರೂ ಕುಡಿಬೋದು.
ಕುಡಿಬೋದು.
ಕುಡಿಬೋದು, ಎಷ್ಟು ಬೇಕಾದ್ರೂ ಕುಡಿಬೋದಾ ಅಥವಾ ಲಿಮಿಟ್ ಏನಾದರೂ ಇರುತ್ತೆ ಇದಕ್ಕೆ?
ಆ ಥರ
ಈಗ ನೀನು ಎಷ್ಟು?
ಏನೇನು ನಿನ್ನ ಕೆಪಾಸಿಟಿ ಅದಷ್ಟೇ.
ಹಾಂ
ಹಾಂ, ಅಷ್ಟೇ.
ಬಟ್ ಏನು ಮತ್ತು ಬರಲ್ಲ, ನಿಂಗೇನು ಇದಾಗಲ್ಲ.
ಹಾಂ, 1 ಲೀಟ್ರ್ ಹೆಂಗೆ ಇಲ್ಲಿ?
60 ರೂಪಾಯಿನ.
60 ರೂಪಾಯಿ. ಕೆಲವರು 25 ರೂಪಾಯಿ ಅಂದರೆ ಜಗ್ಗಲ್ಲಿ 25 ರೂಪಾಯಿ ಅಥವಾ
ಹ್ಞೂ, 20-30 ರೂಪಾಯಿ ಜಗ್ಗು.
ಜಗ್ 30 ರೂಪಾಯಿ, ಲೀಟ್ರ್ 60.
ಹಾಂ,
ಹಾಂ,
ಬಂದವರೇ ತುಂಬ ನನಗೆ ಈ ಜಾಗ ಬಂದಾಗ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದೆ ಇವರು ಗೋಪಿನಾಥ್ ಅನ್ನೋರು. ಸೊ ಈ ಜಾಗದ ಬಗ್ಗೆ ನನಗೆ ಅಷ್ಟೊಂದಾಗಿ ಗೊತ್ತಿರಲಿಲ್ಲ ಏನು ಯಾವ ಥರ ಅಂತ. ನನಗೆ ಗೊತ್ತಿರೋದು ಒಂದು ಎಕ್ಸೆಸ್ ಆಫ್ ಹೀಟು ಮತ್ತು ಹೊಟ್ಟೆಲಿ ಏನಾದ್ರು ಕಿಡ್ನಿ ಸ್ಟೋನ್ಸ್ ಏನಾದರೂ ಇದ್ದರೆ ಅದು ಹೋಗುತ್ತಂತೆ, ಮತ್ತು ಹಾಗೆ ಮನಸ್ಸು ಮತ್ತು ದಿಮಾಕ್ ಅಂತ ಏನು ಹೇಳ್ತೀರ ಅದು ಒಂದು ಸ್ವಲ್ಪ ಫ್ರೆಶ್ ಆಗುತ್ತೆ ಅಂತ ನಾನು ಕೇಳ್ಪಟ್ಟೆ.
ಏನು
ಸೊ ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತಲೇ ಬಂದಿದ್ದು. ಸೊ ಬಂದಾಗ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದು ಗೋಪಿನಾಥ್ ಅವರು, ಇವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
thank you so much.
ಮತ್ತು ಹಾಗೆ ನೀವೇನಾದರೂ ಬರಬೇಕು ಅಂದರೆ ತುಮಕೂರಿಂದ ಕೇವಲ 80 ಕಿಲೋಮೀಟ್ರು, ಬೆಂಗಳೂರಿಂದ 125, ಅಂದರೆ ರಾಜನಕುಂಟೆ ದೊಡ್ಡಬಳ್ಳಾಪುರ ಆ ರೂಟಲ್ಲಿ ಬಂದರೆ ಸೊ ಆರಾಮಾಗಿ ಬನ್ನಿ. ಮತ್ತು ಇಲ್ಲಿ ಬೆಳಗ್ಗೆ 5 ಗಂಟೆಯಿಂದ ಬೆಳಗ್ಗೆ 10 ಗಂಟೆವರೆಗೂ ಓಪನ್ ಇರುತ್ತೆ. ಸೊ ಆರಾಮಾಗಿ ಬರ್ಬೋದು. ಮತ್ತು ಹಾಗೆ ಜಾಸ್ತಿ ಟೈಮ್ ಆಗ್ಬಿಟ್ರೆ ಹುಳಿ ಬರುತ್ತಂತೆ. ಸೊ ನನಗೆ ಆ ಎಕ್ಸ್ಪೀರಿಯನ್ಸ್ ಗೊತ್ತಿಲ್ಲ, ಇನ್ನೂ ಕುಡ್ದಿಲ್ಲ.
Early morning ಬಂದರೆ ಒಳ್ಳೆಯದು.
ಬೆಳಗ್ಗೆ ಅಷ್ಟೊತ್ತಿಗೆ ಬೇಗ ಬಂದರೆ ಇನ್ನೂ ಚೆನ್ನಾಗಿರುತ್ತಂತೆ. ಮತ್ತು ಹಾಗೆ ಇವರೇ ಇಳಿಸ್ಕೊಡೋದು ಇಲ್ಲಿ ಸುಮಾರು 1 ಎಕರೆ ಜಾಗದಲ್ಲಿ ಈಚಲು ಮರಗಳಿದೆ. ಸೊ ನೀವೇ ಫ್ರೆಶ್ ಆಗಿ ಬಂದು ಕುಡಿಬೋದು. ಬಟ್ ಹಾಗೆ ಮಧ್ಯಾಹ್ನ ಟೈಮ್ ಅಂತೂ ಬರೋಕೆ ಹೋಗ್ಬೇಡಿ, ಹುಳಿ ಜಾಸ್ತಿ ಇರುತ್ತಂತೆ.
5 ಎಕರೆ 5 ಎಕರೆ.
5 ಎಕರೆ ಇದೆಯಾ?
ಇರೋದು
ಸೊ 5 ಎಕರೆ ಇದೆ ಅಂತೆ. ಅದು ಅಲ್ಲದೆ ನಮ್ಮ ಕರ್ನಾಟಕದಲ್ಲಿ ಇಲೀಗಲು, ಬಟ್ ಆದರೆ ಇದು ಆಂಧ್ರ ಪ್ರದೇಶ ಆಗಿರೋದ್ರಿಂದ ಲೀಗಲ್ ಇದೆ.
ಇಲ್ಲಿಗಲ್.
ಸೊ ಹಾಗಾಗಿ ಟ್ರೈ ಮಾಡಿ ಒಂದ್ಸತಿ ಇನ್ನಿ.
ಅವ್ರ ಮರದಿಂದ ಸ್ವತಃ ಇಳಿಸ್ಕೊಡ್ತಾರೆ, ಯಾವುದೇ ಮಿಕ್ಸಿಂಗ್ ಇಲ್ಲದೆ, ಏನು ಮಿಕ್ಸಿಂಗ್ ಇರಲ್ಲ, ಸ್ವತಃ ಅವರೇ ಮರದಿಂದ ಖುದ್ದಾಗಿ ಇಳಿಸ್ಕೊಡ್ತಾರೆ ಅವರು.
ಹಾಂ ಹಾಂ, ಇವ್ರು ಮಿಕ್ಸಿಂಗ್ ಏನಿಲ್ಲ. ಹಾಂ, ಮತ್ತು ಹಾಗೆ ತೆಂಗಿನ ಮರಕ್ಕಿಂತ ಈಚಲು ಮರದ ಹೆಂಡ ತುಂಬ
ಹೌದು,
ಪವರ್ಫುಲ್ ಅಂತೆ.
ಪವರ್ಫುಲ್ಲು.
ಸೊ ಆರೋಗ್ಯಕ್ಕೆ. ಸೊ ಹಾಗಾಗಿ ಒಂದ್ಸರಿ ಬನ್ನಿ. ಸೊ ಅದು ಆರೋಗ್ಯ ಸುಧಾರಣೆಗೋಸ್ಕರ ಈಚಲು ಮರದ ಹೆಂಡೆ, ಈಚಲು ಮರದ ಹೆಂಡನ ಟೇಸ್ಟ್ ಮಾಡಿ. ಸೊ thank you information ಕೊಟ್ಟಿದ್ದಕ್ಕೆ ತುಂಬ thanks sir.
Welcome.
ಬಾಂಧವರೇ, ಈಸ್ಕಣಿನೇ ಇಷ್ಟ, ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಯಾಕೆಂದರೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, excess of heat ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಒಂಥರ ಎಲ್ಲ ಬಳ್ಳಿ ಗೆಣಸು ಬರುತ್ತಲ್ಲ, ಸೊ ಬಳ್ಳಿ ಗೆಣಸಿನ ಸಿಹಿ ಏನಿರುತ್ತೋ ಸೊ ಅದೇ ಥರ ಇದೆ ಸಿಹಿ. ಹಾಗೆ ತುಂಬ ಕೂಲಾಗಿದೆ. ಬೆಳಗ್ಗೆನೇ ಇಳಿಸಿರೋದ್ರಿಂದ ತುಂಬ ಕೂಲಾಗಿದೆ. ಮಧ್ಯಾಹ್ನದ ಹೊತ್ತು ಅಲ್ಲ, ಸಮಯ ಈಗ 9:30 ಆಗಿದೆ. ಸೊ ನಾನು ಇನ್ನೂ ಮುಂಚೆನೇ ಬಂದು ಇನ್ನೂ ತಣ್ಣಗಿರೋದು. ಬಟ್ ಎನಿವೇ ತುಂಬ ಚೆನ್ನಾಗಿದೆ. ಮತ್ತು ಹಾಗೆ ಈ ಒಂದು ಜಾಗದ ಹೆಸರು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಲಿಂಕ್ನೂ ಸಹ ಹಾಕಿರ್ತೀನಿ. Location ನ ಹೇಗೆ ಗಿಡದಿಂದ ತೆಗಿತಾರೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ತುಂಬ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಒಂಥರ ಬಾಯಿಗೆ ಇಡ್ತಾನೆ, ಒಂಥರ ಬಾಯಲ್ಲಿ ಇಟ್ಕೊಂಡು ತಿಂತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿದೆ ಗುರು.
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
5 ಎಕರೆ ಜಮೀನಲ್ಲಿ ಇರೋವಂಥ ಈಚಲು ಮರದಲ್ಲಿ ಇಷ್ಟು ಮಾತ್ರ ಕಟ್ಟಿರ, ಹತ್ತಿಲ್ಲ.
ಇದು ಹೂವಷ್ಟೇ ಕಟ್ಟಿರೋವು.
ಹಾಂ ಹಾಂ,
ಇದಾದಮೇಲೆ 2 ತಿಂಗಳು ಬಿಡ್ತೀವಿ ಕಟ್ಟಿರೋವು.
2 ತಿಂಗಳು ಬಿಡ್ತೀರಾ?
ಹ್ಞೂ, 2 ತಿಂಗಳೇ ಬರೋದು.
ಅಂದರೆ 2 ತಿಂಗಳು ಮಾತ್ರ ಬರುತ್ತೆ.
ಹ್ಞೂ, ಆಮೇಲೆ ಬಿಟ್ಟು ತಿರ್ಗಿ ಹೊಸವು ಹಾಕಬೇಕು.
ಹಾಂ, 2 ತಿಂಗಳು ಗ್ಯಾಪ್ ಕೊಟ್ಟು
ಹ್ಞೂ, ಅದು ತಿರುಗಿ 3 ವರ್ಷ ಕಟ್ಟಾಕಿಲ್ಲ.
ಒಂದ್ಸತಿ ಕಟ್ಟಿ 3 ವರ್ಷ ಕಟ್ಟಂಗೆ.
3 ವರ್ಷಕ್ಕೆ ತಿರುಗಿ ಬರ್ತೈತೆ.
ಹಾಂ ಹಾಂ, ತಿಂಗಳದ ವರ್ಷ ಪೂರ್ತಿ ಕಟ್ಟಿದ್ರೆ ಏನಾಗುತ್ತೆ?
ಹಾಂ, ಇಲ್ಲ ಬರಲ್ಲ, ಅದು ನೀರ ಬರಲ್ಲ.
ಬರಲ್ವ ಓದಿಲ್ಲ? ಹೌದಾ?
2 ತಿಂಗಳು ಮಾತ್ರ ಬರ್ತದೆ.
ವರ್ಷದಲ್ಲಿ 2 ತಿಂಗಳು ಮಾತ್ರ.
ಹ್ಞೂ,
ನೀರೇನ ಬಿಡ್ತೀರಾ ಗಿಡಕ್ಕೆ?
ಇಲ್ಲ ಇಲ್ಲ, ಅವು ಮಳೆ ನೀರೇ.
ಮಳೆ ನೀರಿಗೆ ಮಾತ್ರ. ಅಂದರೆ ಲಾಸ್ ಏನಾಗಲ್ಲ ಇದರಿಂದ?
ಹ್ಞೂ, ಏನೋ ನಮ್ಮ ಕೂಲಿ ಸ್ವಾಮಿ.
ಸೊ ಇದರಿಂದ ದಿನ ಇಲ್ಲಿಗೆ
ಹ್ಞೂ, ಗಾಯ ಮಾಡ್ಬೇಕು ಅದನ್ನು ದಿನ ಬಿಟ್ಟು ದಿನ.
ಅಲ್ಲಿ ಒಂದು ತಿಂಗಳಿಂದ ಕಟ್ತಾ ಇದ್ದೀರಲ್ವಾ?
ಹ್ಞೂ, 1 ತಿಂಗಳು ಸ್ವಾಮಿ.
ಓಕೆ, ಅಂದರೆ ಈ ಲೈಟಾಗಿ ಕೆರಿಬೇಕು, ಆಮೇಲೆ ಇದು ಮಾಡಬೇಕು.
ಹ್ಞೂ ಹ್ಞೂ, ಬರ್ತೈತೆ ಅದು, ಅಲ್ದಿರ ಬರಲ್ಲ.
ಆಹಾ, ಈಗ ಗೊತ್ತಾಯ್ತು ಗುರು.
ಈ ಮಡಕೆ ಎಷ್ಟು ಲೀಟ್ರ್ ಹಿಡಿಯುತ್ತೆ?
8 ಲೀಟ್ರ್ ಹಿಡಿತೈತೆ.
ಈ ಮಡಕೆ ಬಟ್ಟೆ ಬೇರೆ ಸುತ್ತಿಕ್ಕೀರ ಹೆಂಗೆ?
ಹಾಂ, ಅದು ಗಾಯ ತೂತ ಹೋಗಿದ್ರೆ ತೂತ ಹೋಗ್ತವೆ, ಅದಕ್ಕೋಸ್ಕರ ಇಕ್ಕಿರೋದು.
ಹಾಂ,
ನೀವು ಬಹಳ ಬುದ್ಧಿವಂತರು.
ನೋಡೋದಲ್ಲ ಸ್ನೇಹಿತರೆ, ನಾನು ಅಂದ್ಕೊಂಡಿದ್ದೆ ಒಂಬಳೆಯಿಂದ ತೆಗಿತಾರೆ ಅಂತ, ಬಟ್ ಆದರೆ ಮರದಿಂದನೇ ತೆಗಿತಾರೆ.
ಇಲ್ಲ
ಸೊ ದಿಮಾಕಂತೂ ಒಂದು ರೇಂಜಲ್ಲಿ ಒಂಥರ ಫೀಲ್ ಆಗ್ತಾಯಿದೆ. ಅಂದರೆ ಏನೋ ಒಂಥರ ರಿಫ್ರೆಶ್ ಮೈಂಡ್ಗೆ ಒಂಥರ. ಈಗ ರೋಗ ಬಂದಿರೋ ಅವ್ರು ಹೋಗಿ ಒಂದು ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ತಗೊಂಡಾಗ ಯಾವ ಥರ ಫೀಲ್ ಆಗ್ತಾನೋ, ಸೊ ಅದೇ ಥರ ನಾನು ಈ ಜಾಗಕ್ಕೆ ಬಂದಾಗ ಒಂದು ಸ್ವಲ್ಪ ಲೈಟಾಗಿ ಎಂಡ ಕುಡಿದಿದ್ದಕ್ಕೆ ಒಂದು ರೀತಿ ಏನೋ ಒಂಥರ ಎಕ್ಸೆಸ್ ಆಫ್ ಹೀಟನ್ನು ಒಂದು ಸ್ವಲ್ಪ ಮೈಯೆಲ್ಲ ಒಂಥರ ತಣ್ಣಗಾಗೋ ರೀತಿ ಫೀಲ್ ಆಗ್ತಾಯಿದೆ.
ಜಾಲಿ ಜಾಲಿ.
ಜಾಲಿ, ಎಲ್ಲ ಜಾಲಿ.
ಅಚ್ಚುಕಟ್ಟಾಗಿ ಹೆಂಡನ ಇಳಿಸ್ಕೊಡ್ತಾರೆ, ನಿಮ್ಮ ಕಣ್ಮುಂದೆನೇ ಇಳಿಸ್ಕೊಡ್ತಾರೆ. ಬಂದು ನೀವು ಸೊ ಟೇಸ್ಟ್ ಮಾಡ್ಬೋದು. ಸೊ ನಿಮಗೂ ಏನಾದರೂ ಈ ಜಾಗ ಬರಬೇಕು ಅಂತಂದರೆ ಲೊಕೇಶನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಮತ್ತು ಹಾಗೆ ಈ ಜಾಗದ ಓನರ್ ನಂಬರ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಮುದ್ದಪ್ಪ ಅಂಬೋನು
ನೀವು ಬರ್ಬೇಕಾದ್ರೆ
ಸ್ವಾಮಿ, ಮುದ್ದಪ್ಪ ಹಿಡಿದು ಕೊಡ್ತಾನೆ, MS Muddappa ಅಂತ.
MS Muddappa, ಹಾಂ, ಅವ್ರ ಹೆಸರು ಬಂದ್ಬಿಟ್ಟು MS Muddappa ಅಂತೆ.
ಹಾಂ
ಸೊ ಅವ್ರ ನಂಬರ್ನು ಸಹ ಹಾಕಿರ್ತೀನಿ. ಸೊ ನೀವು ಫೋನ್ ಮಾಡ್ಕೊಂಡು ಬನ್ನಿ. ಬರೋ ದಿನ ಫೋನ್ ಮಾಡ್ಕೊಂಬಂದರೆ
ಹಾಂ ಹಾಂ ಕೊಡ್ತೇನೆ ಸ್ವಾಮಿ.
ಹಾಂ, 10 ಗಂಟೆ ಮೇಲೆ ಒಳಗಡೆ ಬರ್ಬೇಕಲ್ವ?
ಓ.
ಹಾಂ, 10 ಗಂಟೆ ಒಳಗಡೆ ಬರ್ಬೇಕಂತೆ. ಸೊ ನೀವೇನಾದರೂ ಬರೋದಾದರೆ ಬನ್ನಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಒಂದು ಚಿಕ್ಕ ಮಗ್ಗು ಬರುತ್ತೆ, ಅದು 30 ರೂಪಾಯಿ ಅಂತೆ. 1 ಲೀಟ್ರ್ ಬಂದ್ಬಿಟ್ಟು 60 ರೂಪಾಯಿ ಅಂತೆ. ಬೇರೆ ಕಡೆ ತೊಗೊಂಡು ಹೋಗ್ತೀನಿ ಅಂತಂದರೆ ಅದು ಜಾಸ್ತಿ ಹುಳಿ ಬಂದ್ಬಿಡುತ್ತಂತೆ. ಸೊ ಹಾಗಾಗಿ ಇಲ್ಲೇ ಬಂದು ಆರಾಮಾಗಿ ಕುಡ್ಕೊಂಡೋಗಿ. ಮತ್ತು ನಾನು ಕಂಡಂಗೆ ಇಲ್ಲಿ ಕೆಲವರು ಇಲ್ಲೇ ಚಿಕನ್ ಬೇಯಿಸ್ಕೊಂಡು ಇಲ್ಲಿ ಇಳಿಸ್ಕೊಟ್ಟು ಇರೋದನ್ನು ತೊಗೊಂಡು ಹೋದರು ಎಂಜಾಯ್ ಮಾಡಿಕೊಂಡು. ಬಟ್ ಆದರೆ ಇದು ಮತ್ತು ಬರೋದಿಲ್ಲ, ಎಣ್ಣೆ ಥರ kick ಹೊಡೆಯೋದು ಪಕ್ ಹೊಡೆಯೋದು ಏನೂ ಇಲ್ವಂತೆ. ನಾನೇ ನೋಡ್ತಾ ಇದ್ದೀನಿ, ನಾನು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕ್ಲಾರಿಟಿ ಇದೆ ಗೊತ್ತಾ.
ಅರ್ಥ ಆಯ್ತು ಅನ್ಸುತ್ತೆ.
ಅದನ್ನು ಕುಡಿದಾಗ ಗ್ಯಾಸ್ಟ್ರಿಕ್ ಏನಿದೆ ಅದೆಲ್ಲ ಒಂಥರ ಎಲ್ಲ ಈಚೆ ಬರುತ್ತೆ. ತುಂಬ ತೇಗ್ತಾ ಇದ್ದೀನಿ ಗುರು ಅವಲೆಯಿಂದ ನಾನಂತೂ. ಅಂದರೆ ಇದು ಪ್ಯೂರ್ ನ್ಯಾಚುರಲ್ ಆಗಿ ಸಿಗುವಂಥ ಒಂದು ಹೆಂಡ. ಮತ್ತು ಹಾಗೆ ಇವರು ಗಿಡಗಳಿಗೆ ಏನು ಯಾವುದೇ ರೀತಿ ನೀರು ಪಾರು ಏನೂ ಹಾಯ್ಸೋದಿಲ್ಲ, ಏನೇನು ಮಳೆ ನೀರು. ಸೊ ಅದಕ್ಕೋಸ್ಕರ ಅನಿಸುತ್ತೆ ಇಷ್ಟು ಸಿಹಿಯಾಗಿರೋದು. ಏನಾದ್ರು ನೀರು ಹಾಯ್ಸಂಗಿದ್ರೆ ಒಂದು ಸ್ವಲ್ಪ ಲೈಟಾಗಿ ಸಿಹಿ ಇರೋದು. ಬಟ್ ಬಾಯಿ ತುಂಬ ಕಲ್ಸಕ್ರೆ ಇಟ್ಕೊಂಡು ಕುಂತೀನಿ ಅನ್ನೋ ಥರ ಫೀಲ್ ಆಗ್ತಾಯಿದೆ ಗುರು ಒಟ್ನಾಗಂತೂ. ಎನಿವೆ ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನೇ take care, see you, bye.